ಆಸ್ತಿಗಾಗಿ ಸಹೋದರನ ಕೊಲೆ, ಎಂಟು ಜನರ ಬಂಧನ, ಬೆಳಗಾವಿ ಎಸ್ಪಿ ಸುದ್ದಿಗೋಷ್ಠಿ. ಬಾಲ್ಯದಿಂದಲೂ ಕೂಡಿ ಬೆಳೆದ ಸಹೋದರನ್ನ ಅಪಹರಣ ಮಾಡಿ ಕೊಲೆ ಮಾಡಿದ ಘಟನೆಯಲ್ಲಿ ಸಹೋದರ ಸೇರಿ ಎಂಟು ಜನರನ್ನ ಹಾರುಗೇರಿ ಪೊಲೀಸರು ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಶಂಕರ್ ಗುಳೇದ್ ಹೇಳಿದ್ದಾರೆ. ಬೆಳಗಾವಿಯಲ್ಲಿ ಮಾತನಾಡಿದ ಅವರು, ಕಳೆದ ಜೂನ್ ನಾಲ್ಕರಂದು ಹಾರುಗೇರಿಯ ಸುಲ್ತಾನ್ಪುರ ಗ್ರಾಮದ ಈರಪ್ಪ ಚೌಗಲ ಕಾಣೆಯಾಗಿದ್ದ ಎಂದು ಪ್ರಕರಣ ದಾಖಲಾಗಿದ್ದ ಹಿನ್ನೆಲೆ ಬಂಧಿಸಲಾಗಿದೆ ಎಂದರು.
ಈರಪ್ಪ ಅನ್ನೋನು ಕಾಣೆ ಆಗ್ತಾನೆ. ಈರಪ್ಪ ಚೌಗ್ಲಾ ಈತನ ಹೆಸರು. ಈರಪ್ಪ ಚೌಗ್ಲಾ ನಾಲ್ಕನೇ ತಾರೀಕು ಕಾಣೆಯಾಗಿರೋದನ್ನ ಆರನೇ ತಾರೀಕು ಬಂದು ನಮ್ಮ ಪೊಲೀಸ್ ಠಾಣೆಗೆ ಮಾಹಿತಿಯನ್ನ ಕೊಡ್ತಾರೆ. ನಮ್ಮ ಪೊಲೀಸರು ಅವತ್ತಿಂದನೇ ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ, ಕಂಟಿನ್ಯೂಸ್ ಆಗಿ ಪ್ರಯತ್ನ ಮಾಡ್ತಾ ಇರ್ತಾರೆ. ಇವರಿಗೆ ಆಲ್ರೆಡಿ ಕೆಲವೊಂದಿಷ್ಟು ಮಾಹಿತಿ ಲಭ್ಯವಿರುತ್ತೆ ಏನಾಗಿರ್ಬೋದು ಅನ್ನುವಂಥ ವಿಚಾರದ ಬಗ್ಗೆ. ತದನಂತರ ಗೊತ್ತಾಗುತ್ತೆ ಪಕ್ಕದ ಬಾಗಲಕೋಟೆ ಜಿಲ್ಲೆಯ ಕೋಲಾರ ಬ್ರಿಡ್ಜ್ ಹತ್ರ ಒಂದು ಶವ ಕೂಡ ಸಿಕ್ಕಿದೆ ಅನ್ನುವಂಥದ್ದು. ಆ ಶವವನ್ನ ಮೇಲ್ನೋಟಕ್ಕೆ ಪರಿಶೀಲನೆ ಮಾಡಿದ್ರೆ ಇವ್ರದ್ದು ಅನ್ನುವಂಥದ್ದು ಇಮಿಡಿಯೇಟ್ಲಿ ಗೊತ್ತಾಗಲ್ಲ. ಸೊ ಹಾಗಾಗಿ ಅದಕ್ಕಿಂತ ಮುಂಚೆನೆ ಇವರಿಗೆ ಪತ್ತೆ ನಾಪತ್ತೆ ಆಗಿರೋ ವ್ಯಕ್ತಿಗೂ ಮತ್ತೆ ಸಿಕ್ಕಿರ್ತಕ್ಕಂಥ ಶವಕ್ಕೂ ತಾಳೆ ಆಗೋದಿಲ್ಲ. ಆದರೆ ನಮ್ಮ ಪೊಲೀಸರು ಮತ್ತಷ್ಟು ವಿಚಾರಣೆಯನ್ನು ನಡೆಸಲಾಗಿ ಮೃತನಾದಂಥ ಈರಪ್ಪನ ಕುಟುಂಬದವ್ರದ್ದು ಏನೋ ಇದರಲ್ಲಿ ಕೈವಾಡ ಇರ್ಬೋದು ಅನ್ನುವಂಥದ್ದು ವಿಚಾರದ ಮೇಲೆ ಇವರು ಮತ್ತಷ್ಟು ತನಿಖೆಯನ್ನು ನಡೆಸಲಾಗಿ.
Mahantesh Aihole, news eighty one Kannada, Raybag. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.